ಹೆಣ್ಣು ಅಂದರೆ ಏನು ಎಂಬುದನ್ನು ಒಬ್ಬ ವ್ಯಕ್ತಿಗೆ ತಿಳಿಯಬೇಕು ಎನಿಸಿತು. ಆತ ಅದನ್ನು ತಿಳಿಯಲು ಮನೆಯಿಂದ ಹೊರಟನು. ಹೋಗುತ್ತಿದ್ದಾಗ ಸ್ವಲ್ಪ ದೂರದಲ್ಲಿ ಒಬ್ಬ ಮಹಿಳೆ ಬಾವಿಯಿಂದ ನೀರು ಸೇದಿ ತುಂಬಿದ ಕೊಡ ಹೊತ್ತು ಬರುತ್ತಿದ್ದಳು. ಆ ವ್ಯಕ್ತಿ ಅವಳ ಬಳಿ ಹೋಗಿ ಕುಡಿಯಲು ಸ್ವಲ್ಪ ನೀರು ಕೇಳಿದ. ಆಕೆ ಸಂತೋಷದಿಂದ ಆತನಿಗೆ ಕುಡಿಯಲು ನೀರು ಕೊಟ್ಟಳು. ಅವನು ನೀರು ಕುಡಿದು, ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳಬಹುದೇ, ಉತ್ತರ ಹೇಳುವಿರಾ ಎಂದು ಕೇಳಿದ. ಆಯಿತು, ಕೇಳಿ ಎಂದಳು. ಹೆಣ್ಣು ಅಂದರೆ ಏನು ನಿಮಗೆ ಗೊತ್ತಾ ಎಂದು ಕೇಳಿದ. ತಕ್ಷಣ ಆ ಮಹಿಳೆ, ಯಾರಾದರೂ ಬನ್ನಿ, ನನ್ನನ್ನು ಕಾಪಾಡಿ, ಬೇಗ ಬನ್ನಿ ಎಂದು ಜೋರಾಗಿ ಕೂಗಲಾರಂಭಿಸಿದಳು. ಅವಳ ಕೂಗು ಕೇಳಿ ದೂರದಲ್ಲಿದ್ದ ಜನಗಳೆಲ್ಲ ಬರತೊಡಗಿದರು. ಆ ವ್ಯಕ್ತಿ ಹೆದರಿ ಕೇಳಿದ, ಏಕೆ ಹೀಗೆ ಮಾಡಿದಿರಿ, ನಾನು ಕೇಳಿದ್ದು ತಪ್ಪೇ ಎಂದು ಕೇಳಿದ. ಹೌದು, ನೀನು ಕೇಳಿದ್ದು ತಪ್ಪು. ಆ ಜನಗಳೆಲ್ಲ ಬಂದು ನಿನ್ನನ್ನು ಚೆನ್ನಾಗಿ ಹೊಡೆಯಲಿ, ಆಗ ನಿನಗೆ ಬುದ್ಧಿ ಬರುತ್ತದೆ ಎಂದಳು. ಆ ವ್ಯಕ್ತಿ ಭಯದಿಂದ ನಡುಗುತ್ತಾ ಹೇಳಿದ, ನಾನು ಕೇಳಿದ ಪ್ರಶ್ನೆ ನಿಮಗೆ ನೋವಾಗಿದ್ದರೆ ಅಥವಾ ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಎಂದು. ಅವನು ಅಷ್ಟು ಹೇಳಿದ್ದೇ ತಡ, ಆಕೆ ಕೊಡದಲ್ಲಿದ್ದ ನೀರನ್ನು ಎತ್ತಿ ತನ್ನ ತಲೆ ಮೇಲೆ ಸುರಿದುಕೊಂಡಳು. ಇವನಿಗೆ ಮತ್ತೆ ಹೆದರಿಕೆ ಆಯಿತು. ಅಷ್ಟು ಹೊತ್ತಿಗೆ ಬಹಳಷ್ಟು ಜನ ಬಾವಿ ಬಳಿ ಬಂದರು. ಏನಾಯಿತು ಎಂದು ಮಹಿಳೆಯನ್ನು ಕೇಳಿದರು. ಅವಳು ಹೇಳಿದಳು, ನೀರು ಸೇದುವಾಗ ಆಕಸ್ಮಿಕವಾಗಿ ಕಾಲು ಜಾರಿ ನಾನು ಬಾವಿಯೊಳಗೆ ಬಿದ್ದು ಬಿಟ್ಟೆ. ಇನ್ನೇನು ಮುಳುಗಿ ಹೋಗುತ್ತಿದ್ದೆ. ನನ್ನ ಕೂಗನ್ನು ಕೇಳಿಸಿಕೊಂಡು ಬಂದ ಈ ವ್ಯಕ್ತಿ ನನ್ನನ್ನು ಬಾವಿಯಿಂದ ಮೇಲೆತ್ತಿ ರಕ್ಷಿಸಿದ. ಇಲ್ಲದಿದ್ದರೆ ಇಷ್ಟೊತ್ತಿಗೆ ನನ್ನ ಪ್ರಾಣ ಬಾವಿಯಲ್ಲಿ ಹೋಗಿರುತ್ತಿತ್ತು ಎಂದಳು. ಇದನ್ನು ಕೇಳಿದ ಜನರೆಲ್ಲರೂ ಆ ವ್ಯಕ್ತಿಯನ್ನು ಬಾಯಿ ತುಂಬ ಹೊಗಳಿ ಸನ್ಮಾನ ಮಾಡಿ ಬಹುಮಾನ ಕೂಡ ಕೊಟ್ಟರು. ಆ ವ್ಯಕ್ತಿಗೆ ಏನೂ ಅರ್ಥವಾಗದೆ ಕಕ್ಕಾಬಿಕ್ಕಿ ನೋಡುತ್ತಲೇ ಇದ್ದ. ಆಕೆ ಕೇಳಿದಳು, ನೀನು ಕೇಳಿದ ಹೆಣ್ಣು ಎಂದರೇನು ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕೀತೆ ಎಂದಳು. ಈಗ ಅವನಿಗೆ ಅರ್ಥವಾಗಿತ್ತು. ಒಂದು ಹೆಣ್ಣು ಕ್ಷಣ ಮಾತ್ರದಲ್ಲಿ ಒಬ್ಬ ಪುರುಷನ ಜೀವನವನ್ನು ಸ್ವರ್ಗವನ್ನಾಗಿ ಮಾಡಬಲ್ಲಳು, ಹಾಗೆ ಕ್ಷಣ ಮಾತ್ರದಲ್ಲಿ ನರಕವನ್ನಾಗಿಯೂ ಮಾಡಬಲ್ಲಳು. ಹೆಣ್ಣು ಒಲಿದರೆ ಪುರುಷನ ಪಾಲಿನ ಭಾಗ್ಯಲಕ್ಷ್ಮಿ, ಒಲಿಯದಿದ್ದರೆ ಜ್ಯೇಷ್ಠಾಲಕ್ಷ್ಮಿ. ಆತ್ಮೀಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching.